ಶಿಥಿಲಗೊಂಡಿರುವ ಚೆಲ್ಲಡ್ಕ ಸೇತುವೆಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೆöÊ ಮುಗಿಲನ್ ಭೇಟಿ ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೆಟ್ಟಂಪಾಡಿಯ ಗ್ರಾಮದ ಚೆಲ್ಲಡ್ಕ ಸೇತುವೆ ಕಳೆದೆರಡು ದಿನಗಳಿಂದ ಸುರಿದ ಭಾರೀ ಮಳೆಗೆ ಮುಳುಗಡೆಯಾಗಿದ್ದು, ಇದೀಗ ಜಿಲ್ಲಾಧಿಕಾರಿಯವರು ಭೇಟಿ ನೀಡಿದರು. ಬಳಿಕ ಮಾಹಿತಿ ಪಡೆದುಕೊಂಡ ಜಿಲ್ಲಾಧಿಕಾರಿ ಸೇತುವೆ ವೀಕ್ಷಣೆಗೆ ಆಗಮಿಸಿದ್ರು. ಚೆಲ್ಲಡ್ಕ ಸೇತುವೆಯಲ್ಲಿ ಇಂದಿನಿಂದಲೇ ಘನವಾಹನ ಸಂಚಾರವನ್ನು ನಿಷೇಧಿಸಿ ಆದೇಶ ಹೊರಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ಉಳಿದಂತೆ ಲಘುವಾಹನ ಸಂಚಾರಕ್ಕೆ ರಾತ್ರಿ ಎಂಟರಿಂದ ಆರರವರೆಗೆ ಸಂಪೂರ್ಣ ನಿಷೇಧವನ್ನ ಹೇರಲಾಗಿದೆ.
ಈ ಚೆಲ್ಯಾಡಿ ಬ್ರಿಡ್ಜ್, ಚೆಲ್ಯಡ್ಕ ಬೆಟ್ಟಂಪಾಡಿ ಪಂಚಾಯತ್ ಲಿಮಿಟ್ಸಲ್ಲಿರುವಂಥ ಚೆಲ್ಯಡ್ಕ ಬ್ರಿಡ್ಜ್ ಏನಿದೆ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಎ ಸಿ ಅವರು ಮತ್ತು ಅವರ ತಂಡ ಗ್ರಾಮ ಪಂಚಾಯತ್ ಅವರ ಜೊತೆ ಸಮನ್ವಯವನ್ನು ಸಾಧಿಸಿಕೊಂಡು ಇಲ್ಲಿ ಮಾಡಬೇಕಾಗಿರೋ ಒಂದು ಪರ್ಯಾಯ ಮತ್ತು ಪ್ರೊಟೆಕ್ಷನ್ ಇದುಗಳ ಬಗ್ಗೆ ಚರ್ಚೆಗಳು ಮತ್ತು ಆದೇಶಗಳನ್ನ ಮಾಡಿರ್ತಾರೆ. ಈಗ ಈ.